ಥು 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 ಥು, ಲೇ ಹೆಂಗ್ ಸರಂಗೆ ಅಳೋದು ಬಿಡು ಮರ, ಏನಾಗೈತೆ ಹೇಳು.
ಹಾಕಿಲ್ಲ ಅಂದ್ರೆ ಸತ್ತೋಗ್ಬಿಡ್ತಣ್ಣ ನಾನು.
ತಾ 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 ತಾ, ನಾ ಮುಂಚೆನೇ ಹೇಳಿದ್ದೆ ಹುಡುಗಿ ಸರಿ ಇಲ್ಲ ಅಂತೇಳಿ, ನೀ ಕೇಳ್ದೆ ನನ್ನ ಮಾತು? ಹೋಗಿ ಆಕಿನ ಲವ್ ಮಾಡಿ.
ಭಾಳ ಪ್ರೀತಿ ಮಾಡಿದ್ದಣ್ಣ ಆಕಿನ್ನ.
ನಿನ್ನ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡಿ ಇಲ್ಲ?
ಎಷ್ಟು ಹೇಳಿದ್ರು ಕೇಳವಲ್ಲ.
ಓ ತಾ ತಾ. ಲೇ ಒಂದು ಕೆಲಸ ಮಾಡಿ, ಆಕಿ ನಂಬರ್ ಕೊಡು, ನಾ ಕನ್ವಿನ್ಸ್ ಮಾಡ್ತೀನಿ.
ಇಲ್ಲಣ್ಣ, ಯಾ ಹೇಳಿದ್ರು ಕೇಳವ.
ಏ ನಾ ಮಾತಾಡಿ ಕನ್ವಿನ್ಸ್ ಮಾಡ್ತೀನಿ ಮಾರ, ನನ್ನ ಮೇಲೆ ನಂಬಿಕೆ ಐತಿಲ್ಲ ನಿಂಗೆ. ಆಕಿ ನಂಬರ್ ಹೇಳು, ಟೈಪ್ ಮಾಡಿಕೊಡು ಇಲ್ಲಾಂದ್ರೆ. 2 ನಿಮಿಷ. ಹಾಂ ಹಲೋ ಪೂಜಾ, ರಾಂಗ್ ಡಿಸಿಷನ್ ರೀ. ಹೋಗಿ ಅಂತ ಕಂದ್ರಿಸೋಳ ಮಗನ ಹೆಂಗೆ ಲವ್ ಮಾಡ್ರಿ ನೀವು? ಏ ಛೀ, ವಾಪಸ್ ಅವ ಎಷ್ಟು ಹೊಯ್ಕೊಂಡ್ರು ಬರಬೇಡ್ರಿ ಅವ್ನ ಲೈಫ್ನಾಗ. ಅಲ್ರಿ ಥೇಟ್ ಲೋಫರ್ ಅದನ್ರಿ ಅವ, ಊರು ತುಂಬ ನಿಮ್ಮ ಮರ್ಯಾದೆ ತಗೊಂಡು ಆಡಕೋತಾನವ, ಕುಡ್ಕೊಂತ ನಿಮ್ಮ ಮರ್ಯಾದೆ ತೆಗೋತಾನ ಮಂಗಿನ ಮಗ ಅವ. ಹ್ಞೂ ನೀವು ಹಂಗೆ ನೀವು ಹಿಂಗೆ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಸುದ್ದಿ ಹಬ್ಸಕೋತಾನ ಗೊತ್ತಾ? ಹಾಂ ಆ್ಯಕ್ಚುಲಿ ನಿಮ್ಮನ್ನು ಕಂಡ್ರೆ ನಂಗೆ ತುಂಬ ಇಷ್ಟ, ತುಂಬ ದಿನದಿಂದ ನಿಮ್ಮನ್ನ ಲವ್ ಮಾಡ್ತಾಯಿದ್ದೆ, ಅದು ಹೆಂಗೆ ಮಾತಾಡ್ಬೇಕಂತ ಅರ್ಥ ಆಗ್ತಿದ್ದಿಲ್ಲ. ಸೊ ಇವತ್ತು ಸಾಯಂಕಾಲ ಭೇಟಿ ಆಗೋಣ. ಹಾಂ ಅಲ್ಲೇ ಈಶ್ವರ್ ಪಾರ್ಕ್ನಾಗ ಇರ್ತೀನಿ. Thank you, take care, bye.